ಕುತುಬುದ್ದೀನ್ ಐಬಕ್ಕನ ಐಬಕ್ಕ ಹನ್ನೆರಡು ನೂರ ಆರರಿಂದ ಹನ್ನೆರಡು ನೂರ ಹತ್ತರವರೆಗೆ ಅವನ ಆಳ್ವಿಕೆ. ಮೊಹಮ್ಮದ್ ಗೋರಿಗೆ ಗಂಡು ಮಕ್ಕಳು ಇರಲಿಲ್ಲ. ಗಂಡು ಮಕ್ಕಳು ಇಲ್ಲದೇ ಇರುವುದರಿಂದ ಅವನ ಸಿಂಹಾಸನವನ್ನು ಏರಿ ಉತ್ತರಾಧಿಕಾರವನ್ನು ವಹಿಸಿಕೊಳ್ಳೋಕೆ ಯಾರೂ ಇರಲಿಲ್ಲ. ಹಾಗಾಗಿ ಅವನಿಗೆ ಆ ಈ ಏನು ಅಳಿಯಂದ್ರಿದ್ರು. ಅಳಿಯರು ಯಾರಪ್ಪ ಅಂದ್ರ ಗಿಯಾಸುದ್ದೀನ್ ಮತ್ತು ತಾಜುದ್ದೀನ್ ಎಲ್ದೇಜ್ ಎಂಬಾತ ಇಬ್ರು ಅಳಿಯರು. ಇಲ್ಲಿ ಗಿಯಾಸುದ್ದೀನ್ ಏನ್ ಮಾಡ್ತಾನ? ಗೋರಾಜ್ಯದ ಉತ್ತರಾಧಿಕಾರಿ ಅಧಿಕಾರವನ್ನು ವಹಿಸ್ತಾನ. ನಂತರ ತಾಜುದ್ದೀನ್ ಎಲ್ದಾಜ್ ಏನ್ ಮಾಡ್ತಾನ? ಅಫ್ಘಾನಿಸ್ತಾನದ ಮೇಲ್ಗಣ ಸಿಂಧ್ನವರೆಗಿನ ಎಲ್ಲ ಪ್ರದೇಶಗಳನ್ನ ಅವ ವಹಿಸ್ಕೊಳ್ತಾನ. ಮತ್ತು ಉಚ್ ಮತ್ತು ಮುಲ್ತಾನ್ ಪ್ರದೇಶಗಳೆಲ್ಲವನ್ನು ಕೂಡ ಆ ತಾಜುದ್ದೀನ್ ಎಲ್ದೇಜ್ ವಹಿಸ್ಕೊತಾನ. ಮತ್ತು ಇನ್ನೊಬ್ಬ ಗಿಯಾಸುದ್ದೀನ್ ಗೋರಾಜ್ಯದ ಉತ್ತರಾಧಿಕಾರ ಅವನಿಗೆ ವಹಿಸ್ಕೊತಾನ. ನಂತರ ಸಾಮ್ರಾಜ್ಯದ ಪ್ರಾಂತೀಯ ಏನು ಅಧಿಕಾರಗಳಿರ್ತಾವಲ್ಲ, ಅವೆಲ್ಲ ರಾಜಪ್ರತಿನಿಧಿಗಳಲ್ಲಿ ಹಂಚೋಗ್ತದ. ಕುತುಬುದ್ದೀನ್ ಐಬಕ್ ದೆಹಲಿ ಸು ದೆಹಲಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಅವ ಪ್ರಬಲ ಆಗಿರ್ತಾನ. ಹಾಗಾಗಿ ದೆಹಲಿಯ ಒಂದು ಈ ಕಡೆಯ ಸುತ್ತಮುತ್ತ ಏನು ಬರ್ತಾವಲ್ಲ, ಆ ಎಲ್ಲ ಒಂದು ಪ್ರದೇಶಗಳ ಅಧಿಕಾರವನ್ನ ಕುತುಬುದ್ದೀನ್ ಐಬಕ್ ವಹಿಸ್ಕೊತಾನ. ಇವನಿಗೆ ಸುಲ್ತಾನ್ ಅಂತಕ್ಕಂಥ ಒಂದು ಬಿರುದನ್ನ ಇಡ್ತಾರ. ಯಾರು ನೀಡ್ತಾರ? ಇವರೇ ನೀಡ್ತಾರ. ಸುಲ್ತಾನ್ ಎಂಬ ಬಿರುದನ್ನ ಇಖ್ತಿಯಾರ್ ಉದ್ದೀನ್ ಮತ್ತು ನಾಸಿರುದ್ದೀನ್ ಕಬಾಚ್ ಎಂಬಾರ್ ಎಂಬಾತರು ಕುತುಬುದ್ದೀನ್ ಐಬಕ್ಕನಿಗೆ ಸುಲ್ತಾನ್ ಎಂಬ ಬಿರುದನ್ನ ನೀಡ್ತಾರೆ. ಇಲ್ಲಿ ಕುತುಬುದ್ದೀನ್ ಐಬಕ್ಕನ ಆರಂಭದ ಜೀವನ ಹೇಗಿತ್ತು? ಕುತುಬುದ್ದೀನ್ ಐಬಕ್ಕ ತುರ್ಕಿಸ್ತಾನದ ತುರ್ಕಿ ಎಂಬ ಸ್ವತಂತ್ರ ದಂಪತಿಗಳಿಗೆ ಈತ ಜನಿಸಿದ. ಬಾಲಕನಾಗಿದ್ದಾಗ ಏನಾಗಿರ್ತದ, ಇವನನ್ನ ಒಬ್ಬ ವ್ಯಾಪಾರಿಗೆ, ನಿಶಾಪುರದ ಒಬ್ಬ ವ್ಯಾಪಾರಿಗೆ ಕುತುಬುದ್ದೀನ್ ಐಬಕ್ನನ್ನ ಮಾರಿರ್ತಾರ. ಆ ಒಂದು ವ್ಯಾಪಾರದಲ್ಲಿ ಕುತುಬುದ್ದೀನ್ ಐಬಕ್ನನ್ನ ಯಾರು ಕೊಂಡುಕೊಂಡುತ್ತಾರ ಅಂತಂದ್ರ ಕೂಪಿ ಎಂಬಾತ, ಕಾಜಿ ಎಂಬಾತ ಕುತುಬುದ್ದೀನ್ ಐಬಕ್ನನ್ನ ಕೊಂಡ್ಕೊತಾನ. ಕಾಜಿ ಎಂಬಾತ ಕೊಂಡುಕೊಂಡು ಬಂದ ನಂತರ ತನ್ನ ಮಕ್ಕಳಿಗೆ ಯಾವ ರೀತಿಯಾದ ಅಧಿಕಾರದ ಸವಲತ್ತನ್ನ, ಸೌಲಭ್ಯಗಳನ್ನ, ಶಿಕ್ಷಣವನ್ನ ನೀಡ್ತಿದ್ರೋ ಅದೇ ರೀತಿಯಾಗಿ ಕುತುಬುದ್ದೀನ್ ಐಬಕ್ಕನಿಗೂ ಶಿಕ್ಷಣ ಸೌಲಭ್ಯವನ್ನ ನೀಡ್ತಾನ. ಅಲ್ಲಿ ಕುದುರೆ ಸವಾರಿ ಬತ್ತು, ಕತ್ತಿ ವರ್ಷ ಬತ್ತು, ಯುದ್ಧ ಬತ್ತು, ಕಲೆ ಬತ್ತು, ಎಲ್ಲಾ ರೀತಿಯ ಒಂದು ಶಿಕ್ಷಣವನ್ನ ತನ್ನ ಮಕ್ಕಳಿಗೂ ಏನ್ ಕೊಡ್ತಿದ್ದ ಅದೇ ರೀತಿ ಶಿಕ್ಷಣವನ್ನ ಕುತುಬುದ್ದೀನ್ ಐಬಕ್ಕನಿಗೂ ಕೊಡ್ತಾನ. ನಂತರ ಕೂಪಿ ಎಂಬಾತ, ಆ ಕಾಜಿ ಎಂಬಾತ ಏನ್ ತೀರ್ಕೊತಾನಲ್ಲ, ತೀರಿಕೊಂಡ ನಂತರ ಈ ಕಾಜಿ ಇರ್ತಾರಲ್ಲ ಮಕ್ಕಳು, ಈ ಮಕ್ಕಳು ಏನ್ ಮಾಡ್ತಾರ, ಕುತುಬುದ್ದೀನ್ ಐಬಕ್ನನ್ನ ಹೊಳ್ಳಿ ಮತ್ತು ನಿಶಾಪುರದ ಸಂತಿ ಒಳಗ ಒಬ್ಬ ವ್ಯಾಪಾರಿಗೆ ಇವನನ್ನ ಮಾಡ್ತಾರ. ಯಾರನ್ನ? ಕುತುಬುದ್ದೀನ್ ಐಬಕ್ನನ್ನ ಮಾಡ್ತಾರ.
ಇಲ್ಲಿ ಏನಾಗ್ತದ, ಹನ್ನೊಂದು ನೂರ ತೊಂಬತ್ತೇಳರ ಒಂದು ಅನಿಲವಾಡದ ಕದನ ಆಗ್ತದ. ಈ ಅನಿಲವಾಡದ ಕದನದಲ್ಲಿ ಕುತುಬುದ್ದೀನ್ ಐಬಕ್ ಐಬಕ್ ಏನ್ ಮಾಡ್ತಾನ, ಇಲ್ತಮಶ್ನ ಕೊಂಡ್ಕೊತಾನ. ಕೊಂಡುಕೊಂಡು ಇಲ್ತಮಶ್ನಿಗೆ ತನ್ನ ಮಗಳನ್ನು ಕೊಟ್ಟು ಅಳಿಯನನ್ನಾಗಿ ಮಾಡ್ಕೋತಾನ. ಮತ್ತ ಹನ್ನೆರಡು ನೂರ ಮೂವತ್ತೆರಡರಲ್ಲಿ ಇಲ್ತಮಶ್ ಏನ್ ಮಾಡ್ತಾನ, ಇಲ್ತಮಶ್ನನ್ನ ಬಲ್ಬನನ್ನ ಇಲ್ತಮಶ ಬಲ್ಬನನ್ನ ಕೊಂಡ್ಕೊತಾನ. ಬಲ್ಬನಿಗೆ ಇಲ್ತಮಶ ತನ್ನ ಮಗಳನ್ನು ಕೊಟ್ಟು ಬಲ್ಬನ್ನನ್ನ ಅಳಿಯನನ್ನಾಗಿ ಮಾಡ್ಕೋತಾನ. ಬಲ್ಬನ್ ಏನ್ ಮಾಡ್ತಾನ, ಬಲ್ಬನ್ ತನ್ನ ಮಗಳನ್ನು ಕೊಟ್ಟು ಇನ್ನೊಬ್ಬ ದೆಹಲಿ ದೊರೆಯಾಗಿರ್ತಕ್ಕಂಥ ನಾಸಿರುದ್ದೀನ್ ಮೊಹಮ್ಮದನಿಗೆ ಬಲ್ಬನ್ನ ಮಗಳನ್ನು ಕೊಟ್ಟು ಅಳಿಯನನ್ನ ನಾಸಿರುದ್ದೀನ್ ಮೊಹಮ್ಮದನನ್ನ ಅಳಿಯನನ್ನಾಗಿ ಮಾಡ್ಕೋತಾನ. ನಾಸಿರುದ್ದೀನ್ ಮೊಹಮ್ಮದ್ ತೀರಿಕೊಂಡ ನಂತರ ದೆಹಲಿಯ ದೊರೆಯಾಗಿ ಯಾರಾಗ್ತಾರ, ಬಲ್ಬನ್ ಆಗ್ತಾನ. ಆದ್ರ ಕುತುಬುದ್ದೀನ್ ಐಬಕ್ ಏನಪ್ಪಾ ಅಂದ್ರ ಇಲ್ಲಿ ನೋಡ್ಲಕ್ಕ ಯಾವುದೇ ರೀತಿಯ ಸ್ಫುರದ್ರೂಪಿ ಚಂದ ಮತ್ತು ನೋಡ್ಲಕ್ಕ ಅಷ್ಟು ಒಂದು ಗುಣವಂತ ಇರ್ಲಿಲ್ಲ, ರೂಪವಂತ ಇರ್ಲಿಲ್ಲ, ಸ್ಫುರದ್ರೂಪಿ ಇರ್ಲಿಲ್ಲ. ಹೀಗಾಗಿ ಇವ ಆದ್ರ ಯುದ್ಧ ಕೌಶಲ್ಯತೆಯಲ್ಲಿ, ಧೈರ್ಯದಲ್ಲಿ, ಸಾಹಸದಲ್ಲಿ ಮತ್ತು ಕೌಶಲ್ಯತೆಯಲ್ಲಿ ಎಲ್ಲ ರೀತಿಯಲ್ಲಿ ನಿಪುಣನಾಗಿದ್ದ. ಆದ್ರೆ ಇವ ನೋಡ್ಲಕ್ಕೆ ರೂಪವಂತ ಸೌಂದರ್ಯವಂತ ಇರ್ಲಿಲ್ಲ. ಯಾ ಕರ್ಗೆ ಕರ್ ಅಕಾರವೇಡಿ ವಿಕಾರಗೇಡಿ ಇದ್ದ. ಹೀಗಾಗಿ ಇವ ಯುದ್ಧದಾಗ ಕಲೆಯಲ್ಲಿ, ನಿಪುಣದಲ್ಲಿ, ಕೌಶಲ್ಯತೆಯಲ್ಲಿ, ಹೋರಾಡೋದ್ರಲ್ಲಿ, ವೈರಿಗಳನ್ನ ಸದೆಬಡಿಯೋದ್ರಲ್ಲಿ ಇವ ನಿಪುಣ ಆಗಿದ್ದ. ಹಿಂಗಾಗಿ ಇವನ ಒಂದು ನಿಪುಣತೆ, ಕೌಶಲ್ಯತೆ, ಯುದ್ಧ ಕೌಶಲ್ಯತೆ ಮತ್ತು ಒಂದು ಯುದ್ಧದ ಕಲೆ ಎಲ್ಲವನ್ನ ನೋಡಿ ಏನ್ ಮಾಡ್ತಾನ ಮೊಹಮ್ಮದ್ ಗೋರಿ, ಆದಷ್ಟು ಬೇಗ ಇವನನ್ನ ಸೇನೆಯ ಒಂದು ಮುಖ್ಯಸ್ಥನನ್ನಾಗಿ ಇವಂಗ ಜವಾಬ್ದಾರಿಯನ್ನು ವಹಿಸ್ತಾರೆ. ಯಾರಿಗೆ? ಕುತುಬುದ್ದೀನ್ ಐಬಕ್ಕಗ. ಹೀಗಾಗಿ ಕುತುಬುದ್ದೀನ್ ಐಬಕ್ಕಗ ಒಂದು ಬಿರುದು ಸಿಗ್ತದೆ. ಏನಲ್ಲಿ? ಅಮೀರ್ ಇ ಅಕರ್ ಅಂತಕ್ಕಂಥ ಒಂದು ಬಿರುದನ್ನ ಕುತುಬುದ್ದೀನ್ ಐಬಕ್ಕನಿಗೆ ಸಿಗುತ್ತದೆ. ಇದು ಕುತುಬುದ್ದೀನ್ ಐಬಕ್ಕನ ಆರಂಭದ ಜೀವನ ಆಗಿತ್ತು.